ಈಗ ಮುಖ್ಯವಾಗಿ ಆ laser hair reduction treatment ಅಂತ ನೀವು ಹೇಳ್ತೀರಿ, ಏನದು?
ಈಗ ಕೆಲವು ಮಹಿಳೆಯರಿಗೆ ಅನ್ವಾಂಟೆಡ್ ಹೇರ್ ಗ್ರೋತ್ ಇರುತ್ತೆ, ಅಂದ್ರೆ ಅನಗತ್ಯವಾದ ಹೇರ್. ಅದು ಎಸ್ಪೆಷಲಿ ಫೇಸ್ ಅಲ್ಲಿ ಬಂದಾಗ ಸ್ವಲ್ಪ ಮುಜುಗರ ಉಂಟು ಮಾಡುತ್ತೆ. ಅದು ಹಲವಾರು ಕಾರಣಗಳಿಂದ ಬರುವ ಚಾನ್ಸಸ್ ಇದೆ. ಒಂದಂದ್ರೆ ಹೇಳಿದ್ರೆ ಹಾರ್ಮೋನಲ್ ಇಂಬ್ಯಾಲೆನ್ಸ್ ಇದ್ರೆ, ಇತ್ತೀಚೆಗೆ ನಾವು ತುಂಬಾ ಮಹಿಳೆಯರಿಗೆ PCOD ಕಾಯಿಲೆಯಿಂದ ಬಳಸ್ತಾ ಇದ್ದಾರೆ. ಅದೇ. ಸೊ ಅಂತವರಿಗೆ ಸ್ವಲ್ಪ ಜಾಸ್ತಿ ಮೇಲ್ ಪ್ಯಾಟರ್ನ್ ಹೇರ್ ಗ್ರೋತ್ ಬರುತ್ತೆ, especially on the face. So ಅದೊಂದು ಕಾಸ್ಮೆಟಿಕ್ ಕನ್ಸರ್ನ್ ಇರುತ್ತೆ. ಮತ್ತೆ ಇದು ಫ್ಯಾಮಿಲಿ ಹಿಸ್ಟ್ರಿ ಇದ್ರೆ, ಎಕ್ಸೆಸಿವ್ ಹೇರ್ ಗ್ರೋತ್ ಇದ್ರೆ ಅಂತವರು, ಮತ್ತೆ ಹೆರಿಡಿಟ್ರಿ ಫ್ಯಾಕ್ಟರ್ಸ್, ಮತ್ತೆ ಕೆಲವು ಮದ್ದು ಮೆಡಿಸಿನ್ಸ್ಗಳಿಂದ ಆಗುವ ದುಷ್ಟ ಪರಿಣಾಮಗಳಿಂದ ಕೂಡ ಅನ್ವಾಂಟೆಡ್ ಹೇರ್ ಗ್ರೋತ್ ಬರುವ ಚಾನ್ಸಸ್ ಇದೆ. ಸೊ ಯೂಶಲಿ ಏನ್ ಮಾಡ್ತಾರೆ, they visit the parlour, ಪಾರ್ಲರ್ಗೆ ಹೋಗ್ತಾರೆ, ಶೇವಿಂಗ್ ಮಾಡಿಸ್ಕೊಳ್ತಾರೆ, ವ್ಯಾಕ್ಸಿಂಗ್ ಮಾಡ್ತಾರೆ, ಟ್ವೀಸರ್ಸ್ ಯೂಸ್ ಮಾಡ್ತಾರೆ, ಪ್ಲಕ್ ಮಾಡ್ತಾರೆ, ಅಥವಾ ಕೆಮಿಕಲ್ಸ್ ಕೂಡ ಯೂಸ್ ಮಾಡ್ತಾರೆ. So these are all temporary methods, ಶಾಶ್ವತ ಪರಿಣಾಮ ಅಲ್ಲ. ಸೊ ಇದರಿಂದ ಕೆಲವೊಮ್ಮೆ ಏನಾಗುತ್ತೆ, these methods first of all painful ಆಗಿರುತ್ತೆ ಕೆಲವರಿಗೆ. ಕೆಲವೊಮ್ಮೆ ಮಾಡ್ತಾ ಇದ್ದಾಗ ಅಲ್ಲಿ ಕಪ್ಪು ಕಲೆ ಉಳಿಯುವ ಚಾನ್ಸಸ್ ಇರುತ್ತೆ.
ಬೇರೆ ಬೇರೆ ರೀತಿಯ ತೊಂದರೆ ಆಗುವಂತ ಸಾಧ್ಯತೆ.
ಮತ್ತೆ ಇನ್ಗ್ರೋನ್ ಹೇರ್ ಗ್ರೋತ್ ಆಗುವ ಚಾನ್ಸಸ್ ಇರುತ್ತೆ. ಸೊ ಇತ್ತೀಚೆಗೆ ಏನಾಗಿದೆ ಅಂತ ಹೇಳಿದ್ರೆ, ಈಗ laser ಹೇರ್ ರಿಡಕ್ಷನ್ ಟ್ರೀಟ್ಮೆಂಟ್ ತುಂಬಾ ಪಾಪ್ಯುಲರ್ ಆಗಿದೆ. ತುಂಬಾ ಎಫೆಕ್ಟಿವ್ ಆಗಿ ಹೇರ್ ಗ್ರೋತ್ ಅದು ಕಡಿತ ಮಾಡ್ತದೆ. ಮತ್ತೆ ಏನು ದುಷ್ಟ ಪರಿಣಾಮಗಳೂ ಇಲ್ಲ, ತುಂಬಾ ಎಫೆಕ್ಟಿವ್ ಆಗಿದೆ. ಇದ್ರಲ್ಲಿ ನಾವು ಏನ್ ಮಾಡ್ತೀವಿ ಅಂದ್ರೆ, laser ಲೈಟ್, ಡಯೋಡ್ laser ಅಂತೇಳಿ ನಾವು ಯೂಸ್ ಮಾಡ್ತೇವೆ.
ಈಗ ಪರ್ಟಿಕ್ಯುಲರ್ಲಿ ಈ laser treatment ಅಂತ ನೀವೇನು ಹೇಳ್ತೀರಾ, ಏನದು laser treatment?
Laser ಅಂತ ಹೇಳಿದ್ರೆ, ಈಗ full form of laser is laser amplification of stimulation of radiation ಅಂತ ಹೇಳ್ತೇವೆ.
ಅಂದ್ರೆ ಒಂದು ರೀತಿಯ ರೇಡಿಯೇಷನ್.
ಲೈಟ್ ಅದು, ಅದೊಂದು ಟೈಪ್ ಆಫ್ ಲೈಟ್. ಸೊ ನೀವು ಏನ್ ಮಾಡ್ತೀರಾ ಅಂತ ಹೇಳಿದ್ರೆ, ಎಕ್ಸೆಸಿವ್ ಹೇರ್ ಗ್ರೋತ್ ಇರುವ ಜಾಗದಲ್ಲಿ ನಾವು laser ಲೈಟ್ ಅನ್ನು ಫೋಕಸ್ ಮಾಡ್ತೇವೆ. ಸೊ ನಮ್ಮ ಹೇರ್ ಫಾಲಿಕಲ್ಸ್ ಅಲ್ಲಿ ಈಗ skin ಅಲ್ಲಿ ಈಗ ಹೇಗೆ ಮೆಲಾನಿನ್ ಪಿಗ್ಮೆಂಟ್ ಇದೆ, ಅದೇ ರೀತಿ ಹೇರ್ ಫಾಲಿಕಲ್ಸ್ ಅಲ್ಲಿ ಮೆಲಾನಿನ್ ಪಿಗ್ಮೆಂಟ್ ಇದೆ. ಅದು ಹೇರಿಗೆ ಕಲರ್ ಕೊಡ್ತದೆ. ಕೆಲವರಿಗೆ ಬ್ರೌನ್ ಇರುತ್ತೆ, ಕೆಲವರಿಗೆ ಬ್ಲ್ಯಾಕ್ ಇರುತ್ತೆ. ಸೊ ಈ ಮೆಲಾನಿನ್ ಪಿಗ್ಮೆಂಟ್ laser ಲೈಟ್ ಅನ್ನು ಹೀರ್ಕೊಳ್ತದೆ, ಅಬ್ಸಾರ್ಬ್ ಮಾಡ್ಕೊಳ್ತದೆ. ಹೀರ್ಕೊಂಡು ಹೀಟ್ ಜನರೇಟ್ ಆಗ್ತದೆ. ಸೊ ಬಿಸಿ ಶಾಖವನ್ನು ರಿಲೀಸ್ ಮಾಡುತ್ತೆ. ಸೊ ಈ ಹೀಟ್ ಉಂಟಲ್ಲ, ಹೇರ್ ಫಾಲಿಕಲ್ಸ್ ಅನ್ನು ಡಿಸ್ಟ್ರಾಯ್ ಮಾಡ್ತದೆ. ಸೊ ನೀವು ಮಂತ್ಲಿ ಮಂತ್ಲಿ laser ಮಾಡ್ತಾ ಹೋದಾಗ ಹೇರ್ ಗ್ರೋತ್ ರೆಡ್ಯೂಸ್ ಆಗುತ್ತೆ. ಇವೆಂಚುವಲಿ ಅದು permanent ಗ್ರೋತ್ ಕೂಡ ನಿಲ್ತದೆ.
ನಿಲ್ತದೆ, ಅಲ್ಲೇ ಸ್ಟಾಪ್ ಆಗುತ್ತೆ.
So it is very effective and very simple also. ನಿಮಗೆ ಪದೇ ಪದೇ ಮಾಡಿಸ್ಕೊಳ್ಬೇಕಂತಿಲ್ಲ, ಒಮ್ಮೆ ಮಾಡಿಸ್ಕೊಂಡ್ರೆ, ಕೆಲವು ಸೆಟ್ಟಿಂಗ್ಸ್ ಮಾಡ್ಕೊಂಡ್ರೆ ಆಲ್ಮೋಸ್ಟ್ permanent.
ಓಕೆ ಓಕೆ ಈಗ ಸಾಮಾನ್ಯವಾಗಿ ಇದು ಹೆಂಗಸರಲ್ಲಿ ಮಾತ್ರನಾ ಅಥವಾ ಗಂಡಸರಿಗೂ ಬರುವಂತ ಸಾಧ್ಯತೆಗಳಿದೆ?
ಇಬ್ರು ಕೂಡ ಮಾಡಿಸ್ಕೊಳ್ಬೋದು. ಹೆಂಗಸರಲ್ಲಿ ನಾವು ಮೇನ್ ಇಂಡಿಕೇಶನ್ಸ್ ಹೇಳಿದಾಗ ಹಿರ್ಸುಟಿಸಮ್ ಅಂತ ಒಂದು ಮೆಡಿಕಲ್ ಕಂಡೀಷನ್ ಇದೆ. ಅದರಲ್ಲಿ ಏನಾಗುತ್ತಂತೆ, ಹೆಂಗಸರಿಗೆ ಮೇಲ್ ಪ್ಯಾಟರ್ನ್ ತರ ಹೇರ್ ಗ್ರೋತ್ ಬರುತ್ತೆ, ಗಡ್ಡ ತರ. ಈಗ ಮೇಲ್ಸ್ಗೆ ಹೇಗೆ ತಿಕ್ ಹೇರ್ ಇದೆ, ಅದೇ ರೀತಿ ಫೇಸ್ ಅಲ್ಲಿ ಬರುತ್ತೆ. That is one reason. It could be hormonal imbalance, ಹೇಳಿದಾಗೆ PCOD, ಅಥವಾ ಕೆಲವೊಮ್ಮೆ ಕೆಲವು ಟ್ಯೂಮರ್ಸ್ ಇರುತ್ತೆ, ಮೇಲ್ ಹಾರ್ಮೋನ್ ಸೆಕ್ರೀಟ್ ಮಾಡುವಂತಹ ಟ್ಯೂಮರ್ಸ್, ಅದರಿಂದನೂ ಗ್ರೋತ್ ಆಗುವ ಚಾನ್ಸಸ್ ಇದೆ.
ಇನ್ನೊಂದಂತ ಹೇಳಿದ್ರೆ, ಹೇಳಿದಾಗೆ ಫ್ಯಾಮಿಲಿ ಹಿಸ್ಟ್ರಿ ಇದ್ರು ಕೂಡ ಅಥವಾ ಕೆಲವು ಟ್ಯಾಬ್ಲೆಟ್ಸ್ ಇಂದ ಕೂಡ ಸೈಡ್ ಇಫೆಕ್ಟ್ ಆಗುತ್ತೆ. ಇನ್ನೊಂದು ಅಂತ ಹೇಳಿದ್ರೆ, ಪುರುಷರಿಗೆ ಸಹ ಕೆಲವೊಮ್ಮೆ ಮಾಡಿಸ್ಕೊಳ್ಬೋದು. One reason is cosmetic purpose ಇಂದನೂ ಕೂಡ ಮಾಡಿಸ್ಕೊಳ್ಬೋದು. ಇನ್ನೊಂದು ಹೇಳಿದ್ರೆ, ಕೆಲವರು ಪದೇ ಪದೇ ಶೇವಿಂಗ್ ಮಾಡಿಸಿದಾಗ ಅಲ್ಲಿ ಬ್ಯಾಕ್ಟೀರಿಯಲ್ ಇನ್ಫೆಕ್ಷನ್ ಆದ್ರೆ ಫಾಲಿಕ್ಯುಲೈಟಿಸ್ ಅಂತ ಹೇಳ್ತೇವೆ. ಅದು ಎಲ್ಲಿ ಹೇರ್ ಜಾಸ್ತಿ ಇದ್ರೆ ಅಲ್ಲಿ ಆಗ್ಬೋದು, ಅಂಡರ್ ಆರ್ಮ್ಸ್ ಅಲ್ಲೂ ಆಗ್ಬೋದು, ಬಿಯರ್ಡ್ ಅಲ್ಲಿ ಆಗ್ಬೋದು. ಅಂತವ್ರು ಕೂಡ ಮಾಡಿಸ್ಕೊಳ್ಬೋದು. It's like permanent solution.
Okay okay.